ತಡೆ ಹೊಡೆಸುವ ಸಮನಾದ ಫಲ ನಿಮಗೆ ಈ ಅವಭೃತ ಸಾಲಿಗ್ರಾಮ ತೀರ್ಥ ಸ್ನಾನದಲ್ಲಿ ಸಿಗುತ್ತೆ ಅಂದ್ರೆ ನಂಬ್ತೀರಾ? ಚರ್ಮ ಕಾಯಿಲೆ, ಕ್ಯಾನ್ಸರ್ ಅಂತಹ ಮಹಾಮಾರಿ ಕಾಯಿಲೆಗಳು ಈ ತೀರ್ಥ ಸ್ನಾನದಲ್ಲಿ ಗುಣವಾಗಿರುವ ಎಷ್ಟೋ ನಿದರ್ಶನಗಳಿವೆ. ಭೂತ ಪ್ರೇತ ಬಾಧೆ ಇರುವಂತಹ ಜನರಿಗೆ ಈ ತೀರ್ಥ ಸ್ನಾನ ಮಾಡಿಸಿದರೆ ಪ್ರೇತ ಕಾಟ ದೂರವಾಗುತ್ತದೆ. ಮೊದಲೇ ಸಾಲಿಗ್ರಾಮಕ್ಕೆ ಔಷಧಿಯ ಗುಣ ಹೆಚ್ಚು. ಅಲ್ಲದೆ ಸ್ವತಃ ವೆಂಕಟರಮಣ ಸ್ವಾಮಿಯ ಮೂಲ ವಿಗ್ರಹಕ್ಕೆ ಈ ಸಾಲಿಗ್ರಾಮವನ್ನ ಹಾರವಾಗಿ ಹಾಕಿರುತ್ತಾರೆ. ಹಾಗಾಗಿ ಈ ಸಾಲಿಗ್ರಾಮ ತೀರ್ಥಕ್ಕೆ ಅಷ್ಟೊಂದು ಶಕ್ತಿ. ಪ್ರತಿ ಶನಿವಾರ, ಭಾನುವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯಂದು ಈ ವಿಶೇಷ ತೀರ್ಥಸ್ನಾನ ನಡೆಯುತ್ತದೆ. ಮನಸ್ಸಿನ ಅಧಿಪತಿ ಚಂದ್ರ, ಚಂದ್ರನ ಸಹೋದರಿ ಮಹಾಲಕ್ಷ್ಮಿ. ನಿಮಗೆ ತಿಳಿದಿರುವ ಹಾಗೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿರುವ ಮಹಾಲಕ್ಷ್ಮಿ ವಿಗ್ರಹವಿದೆ. ಇದೇ ಬರುವ ನವೆಂಬರ್ 5ನೇ ತಾರೀಕು ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತ ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಕಲ್ಯಾಣಗಿರಿಯಲ್ಲಿರುವ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ನಡೆಯುತ್ತೆ. ಮಹಾಲಕ್ಷ್ಮೀ ದೇವಿಯ ಉತ್ಸವದ ಮುಂದೆ ಪೂರ್ಣಾಹುತಿ ನಡೆಯೋದ್ರಿಂದ ನೀವು ಏನೇ ಸಂಕಲ್ಪ ಇಟ್ಟು ಈ ಹೋಮಕ್ಕೆ ಭಾಗಿಯಾಗಿ ಹೋಮದ ದ್ರವ್ಯಗಳನ್ನು ನೀವಳಿಸಿ ಹಾಕೋದ್ರಿಂದ ನಿಮ್ಮ ಬೇಡಿಕೆಗಳು ಈಡೇರುತ್ತದೆ. ಮಾಟ ಮಂತ್ರದಲ್ಲಿ ಸಿಲುಕಿರುವಂಥವರು, ಜೀವನದಲ್ಲಿ ಏಳಿಗೆನೆ ಕಾಣದೇ ಇರುವಂಥವರು, ಉದ್ಯೋಗದಲ್ಲಿ ನಷ್ಟ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವಂಥವರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಪವರ್ಫುಲ್ ಹೋಮಕ್ಕೆ ಭಾಗಿಯಾಗಿ. ಧನ್ಯವಾದಗಳು.